ಇದು ಧರ್ಮ ಸಂರಕ್ಷಣೆಯ ಪ್ರವಾಸ ಯಾತ್ರೆ. ಕೆಂಪಾಪುರ ಕ್ಷೇಮಾಭಿವೃದ್ಧಿ ಸಂಘದಿಂದ ವಿನೂತನ ಕಾರ್ಯಕ್ರಮ. ಬರೋಬ್ಬರಿ ನೂರಕ್ಕೂ ಹೆಚ್ಚು ಕಾರು, ನಾನ್ನೂರ ಐವತ್ತಕ್ಕೂ ಹೆಚ್ಚು ಜನರು, ಶಾಸಕರಾದ ವಿಶ್ವನಾಥ್ರಿಂದ ಅದ್ಧೂರಿ ಚಾಲನೆ.
ಕುಟುಂಬ ಸಮೇತರಾಗಿ ಹೋಗ್ತಾ ಇದ್ದೀರಿ, ಕ್ಷೇಮವಾಗಿ ಹೋಗಿ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಫಸ್ಟ್ ಕೇಳ್ಕೊಳ್ರಿ. ನಿಮ್ಮ ಊರಿಗೆ ಒಳ್ಳೇದಾಗ್ಲಿ, ನಮ್ಮ ಕ್ಷೇತ್ರಕ್ಕೆ ಒಳ್ಳೇದಾಗ್ಲಿ, ದೇಶಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಆ ದೇವರನ್ನ ಕೇಳ್ಕೊಂಬರ್ಲಿ.
ಎರಡು ಅದ್ಭುತ ಪುಣ್ಯ ಕ್ಷೇತ್ರಗಳನ್ನ ಕೆಂಪಾಪುರದ ಜನತೆಗೆ ಕಣ್ತುಂಬಿಕೊಳ್ಳೋ ಭಾಗ್ಯ ತಂದ ಕಿರಣ್ ಕುಮಾರ್.
ಈ ಸೀಮೆಗೆ ಶಿವ ನೀಡಿದ ವರವೋ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಾಮ ಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ. ಯಾವಾಗ ಅಧರ್ಮ ಎನ್ನುವ ದುಷ್ಟ ಶಕ್ತಿಗಳು ಹುಟ್ಟಿಕೊಳ್ಳುತ್ತವೋ ಆಗೆಲ್ಲ ಧರ್ಮದ ರಕ್ಷಣೆಗೆ ನಾನೊಂದು ಅವತಾರವನ್ನೆತ್ತುತ್ತೇನೆ ಎಂದು ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಯಾರಾತನು ತನ್ನ ಧರ್ಮ ರಕ್ಷಣೆಗಾಗಿ ಶ್ರಮಿಸ್ತಾನೋ ಆತನೇ ನಿಜವಾದ ಸದ್ಗುಣಶೀಲನೂ ಆಗಿರ್ತಾನೆ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಒಂದು ಸುಂದರವಾದ ಗ್ರಾಮ. ಆ ಗ್ರಾಮದಲ್ಲಿ ಸದಾ ಒಂದಿಲ್ಲೊಂದು ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ, ಒಗ್ಗಟ್ಟು ಪ್ರದರ್ಶಿಸುವ ಊರಿನ ಜನತೆ, ಸದಾ ಆ ಊರಿನ ಜನತೆ ಹಾಗೂ ಧರ್ಮದ ಬಗ್ಗೆ ಕಾಳಜಿ ವಹಿಸುವ ಒಬ್ಬ ನಾಯಕ, ತನ್ನೂರು ತನ್ನ ಜನ, ಜನರ ಶ್ರೇಯೋಭಿಲಾಷೆ ಬಯಸುವ ಆತನ ಗುಣ ಎಲ್ಲರಿಗೂ ಮಾದರಿ. ಹಾಗಿದ್ರೆ ಏನಿದು ಸ್ಟೋರಿ, ಯಾರು ಆತ, ಇವರೆಲ್ಲ ಹೋಗಿದ್ದೆಲ್ಲಿ ಎಂಬ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಹೌದು, ನಾವು ಹೇಳುತ್ತಿರುವ ಈ ಸುಂದರ ಗ್ರಾಮವೇ ಯಲಹಂಕ ವಿಧಾನಸಭಾ ಕ್ಷೇತ್ರದ ಕಸಘಟ್ಟಪುರ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕೆಂಪಾಪುರ. ಕೆಂಪಾಪುರ ಒಂದು ಪುಟ್ಟ ಗ್ರಾಮವಾಗಿದ್ರೂ ಅಲ್ಲಿನ ಸಿರಿತನಕ್ಕೇನೂ ಕಮ್ಮಿ ಇಲ್ಲ. ನಾಡು ನುಡಿ ಧರ್ಮದ ಬಗ್ಗೆ ಅಪಾರ ಶ್ರದ್ಧೆ ಭಕ್ತಿಯನ್ನ ಹೊಂದಿರುವ ಗ್ರಾಮ. ಗ್ರಾಮದಲ್ಲಿ ಸದಾ ಒಂದಿಲ್ಲೊಂದು ಕಾರ್ಯಕ್ರಮಗಳು ಅಲ್ಲಿನ ಜನರನ್ನ ರಂಜಿಸುತ್ತಲೇ ಇರುತ್ತೆ. ಇನ್ನು ಈ ಊರಿನ ರಕ್ಷಣೆಗೊಂದು ಸಂಘ, ಊರಿನ ಅಭಿವೃದ್ಧಿಗೆ ಶ್ರೇಯಸ್ಸಿಗಾಗಿ ಸದಾ ಶ್ರಮಿಸುವ ಆ ಸಂಘವೇ ಕೆಂಪಾಪುರ ಕ್ಷೇಮಾಭಿವೃದ್ಧಿ ಸಂಘ. ಹೆಸರೇ ಸೂಚಿಸಿರುವಂತೆ ಊರಿನ ಜನರ ಕ್ಷೇಮ ಕಾಯುವ ಸಲುವಾಗಿಯೇ ಈ ಸಂಘ ಸ್ಥಾಪನೆಯಾಗಿದೆ. ಈ ಊರಿನ ಜನರ ಕ್ಷೇಮ ಕಾಯುವ ನಾಯಕನೇ ಈ ಸಂಘದ ಅಧ್ಯಕ್ಷ. ಅಧ್ಯಕ್ಷನ ಬೆಂಬಲಕ್ಕೆ ಹತ್ತಾರು ಪದಾಧಿಕಾರಿಗಳು. ಅಬ್ಬಬ್ಬ, ಈ ಸಂಘದ್ದು ಎಂತಹ ಒಗ್ಗಟ್ಟು, ಎಂತಹ ಕಾರ್ಯವೈಖರಿ. ಸಂಘದ ವತಿಯಿಂದ ಈ ಬಾರಿಯಂತೂ ಧರ್ಮ ಸಂರಕ್ಷಣಾ ಬೃಹತ್ ಪ್ರವಾಸ ಯಾತ್ರೆ ಕೈಗೊಳ್ಳಲಾಗಿತ್ತು. ಈ ಬೃಹತ್ ಯಾತ್ರೆಯ ನೇತೃತ್ವ ವಹಿಸಿದ್ದು ಈ ಊರಿನ ಅದೇ ನಾಯಕ, ಕಸಘಟ್ಟಪುರ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ, ಕೆಂಪಾಪುರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಕಿರಣ್ ಕುಮಾರ್.
ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಗಳಿಗಾಗಿ ಊರನ್ನೇ ಒಗ್ಗೂಡಿಸೋ ಅಧ್ಯಕ್ಷ ಕಿರಣ್ ಕುಮಾರ್.
ಈ ಸೀಮೆಗೆ ಶಿವ ನೀಡಿದ ವರವೋ.
ಕಿರಣ್ ಆಯೋಜನೆಯ ಕಾರ್ಯಕ್ರಮಕ್ಕೆ ಎಸ್ಆರ್ವಿ ಶ್ಲಾಘನೆ, ಶುಭವಾಗಲಿ ಎಂದು ಹಾರೈಸಿದ ಶಾಸಕ.
ಕುಟುಂಬ ಸಮೇತರಾಗಿ ಹೋಗ್ತಾ ಇದ್ದೀರಿ, ಕ್ಷೇಮವಾಗಿ ಹೋಗಿ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಫಸ್ಟ್ ಕೇಳ್ಕೊಳ್ರಿ. ನಿಮ್ಮ ಊರಿಗೆ ಒಳ್ಳೇದಾಗ್ಲಿ, ನಮ್ಮ ಕ್ಷೇತ್ರಕ್ಕೆ ಒಳ್ಳೇದಾಗ್ಲಿ, ದೇಶಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಆ ದೇವರನ್ನ ಕೇಳ್ಕೊಂಬರ್ಲಿ.
ಎಸ್ ಧರ್ಮ ಸಂರಕ್ಷಣೆಗಾಗಿ ಕೃಷ್ಣವಾಣಿಯನ್ನ ಪಾಲಿಸಿಕೊಂಡು ಬಂದಿರುವ ಕಿರಣ್ ಕುಮಾರ್ ಧರ್ಮ ರಕ್ಷಣಾ ಯಾತ್ರೆ ಹೆಸರಿನಲ್ಲಿ ಗೊರವನಹಳ್ಳಿ ಮಂದಾರಗಿರಿ ಬೆಟ್ಟಕ್ಕೆ ಪ್ರವಾಸ ಯಾತ್ರೆಯನ್ನ ಕೈಗೊಂಡಿದ್ರು. ಈ ಹಿಂದಿನಿಂದಲೂ ಧರ್ಮದ ಏಳಿಗೆಗಾಗಿ ಶ್ರಮಿಸುತ್ತಿರುವ ಕಿರಣ್ ಕುಮಾರ್ ಅವರು ಗ್ರಾಮದಲ್ಲಿ ಗಣಪತಿ ಉತ್ಸವ, ಶಕ್ತಿ ದೇವತೆಗಳ ಉತ್ಸವ, ಕನ್ನಡ ರಾಜ್ಯೋತ್ಸವ, ಮನೋರಂಜನೆಗಾಗಿ ಸಾಂಸ್ಕೃತಿಕ ಕಾರ್ಯಗಳನ್ನ ನಿರಂತರವಾಗಿ ಆಯೋಜನೆ ಮಾಡಿಕೊಂಡು ಬರ್ತಿದ್ದಾರೆ. ಗ್ರಾಮವನ್ನ ಒಟ್ಟುಗೂಡಿಸಿಕೊಂಡು ಧಾರ್ಮಿಕ ಕಾರ್ಯಗಳನ್ನ ನೆರವೇರಿಸುವ ಕಿರಣ್ ಕುಮಾರ್ ಈ ಬಾರಿ ಸುಮಾರು ನೂರಕ್ಕೂ ಹೆಚ್ಚು ಕಾರುಗಳಲ್ಲಿ ನಾನ್ನೂರ ಐವತ್ತಕ್ಕೂ ಹೆಚ್ಚು ಜನರನ್ನ ಒಗ್ಗೂಡಿಸಿಕೊಂಡು ಗೊರವನಹಳ್ಳಿ ಹಾಗೂ ಮಂದಾರಗಿರಿ ಬೆಟ್ಟಕ್ಕೆ ಒಂದು ದಿನದ ಪ್ರವಾಸ ಯಾತ್ರೆಯನ್ನ ಕೈಗೊಂಡಿದ್ರು. ಕೆಂಪಾಪುರ ಗ್ರಾಮದಿಂದ ಆರಂಭವಾದ ಈ ಯಾತ್ರೆಗೆ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಹಾಗೂ ಬೆಂಗಳೂರು ಉತ್ತರ ಜಿಲ್ಲೆಯ ಬಿಜೆಪಿ ಉಪಾಧ್ಯಕ್ಷ ಶಾಸಕರ ಬಲಗೈ ಬಂಟನಾದ ದಿಬ್ಬೂರು ಜಯಣ್ಣ ಧರ್ಮ ರಕ್ಷಣೆಯ ಕೇಸರಿ ಬಾವುಟ ಹಾರಿಸುವ ಮೂಲಕ ಚಾಲನೆ ನೀಡಿದ್ರು. ಇನ್ನು ಈ ಕುರಿತು ಮಾತನಾಡಿದ ಶಾಸಕರು, ಈ ಭಾಗದ ಎಲ್ಲಾ ಜನರು ಕುಟುಂಬ ಸಮೇತ ದೇವರ ದರ್ಶನಕ್ಕೆಂದು ತೆರಳುತ್ತಿದ್ದೀರಿ. ನಮ್ಮ ಧರ್ಮದಲ್ಲಿ ದೇವರಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಟ್ಟಿದ್ದೇವೆ. ಪ್ರವಾಸಕ್ಕೆಂದು ಗೋವಾ, ವಿದೇಶ ಎನ್ನುವ ಈ ಕಾಲದಲ್ಲಿ ನೀವೆಲ್ಲ ತಾಯಿ ಗೊರವನಹಳ್ಳಿ ಲಕ್ಷ್ಮಿಯ ಆಶೀರ್ವಾದ ಪಡೆಯಲು ಈ ಮಟ್ಟದಲ್ಲಿ ಹೊರಟಿದ್ದೀರಾ. ಕ್ಷೇಮವಾಗಿ ಹೋಗಿ ಬನ್ನಿ. ಮೊದಲನೆಯದಾಗಿ ನಿಮಗೆ ಒಳ್ಳೆಯದಾಗಲಿ ಎಂದು ಬೇಡಿಕೊಂಡು ನಿಮ್ಮ ಗ್ರಾಮ, ನಮ್ಮ ಕ್ಷೇತ್ರ ಹಾಗೂ ಇಡೀ ನಾಡಿಗೆ ಒಳಿತಾಗಲಿ ಎಂದು ಪ್ರಾರ್ಥಿಸಿ ಈ ಕಾರ್ಯಕ್ರಮ ಆಯೋಜಿಸಿರುವ ನಿಮ್ಮ ನಾಯಕ ಕಿರಣ್ ಕುಮಾರ್ ಹಾಗೂ ತಂಡದವರಿಗೆ ಒಳ್ಳೆಯದಾಗ್ಲಿ, ನಿಮ್ಮ ಈ ಯಾತ್ರೆ ಯಶಸ್ವಿಯಾಗ್ಲಿ ಎಂದು ಶುಭ ಹಾರೈಸಿದ್ರು.
ನಾವೆಲ್ಲ ಗೋವಾ ಅಲ್ಲಿ ಇಲ್ಲಿ ಹೋಗೋದು ನೋಡಿದೀವಿ. ಎಲ್ಲ ದೇವಸ್ಥಾನ ಅಂದ್ರೆ ಜನ ಬರೋದು ಕಡಿಮೆನೆ. ಆದ್ರೆ ಇವತ್ತು ಈ ಊರಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸುಮಾರು ನೂರ ನಲ್ವತ್ತು ಕಾರ್ಗಳಲ್ಲಿ ಕುಟುಂಬ ಸಮೇತರಾಗಿ ಹೋಗ್ತಾ ಇದ್ದೀರಿ. ಕ್ಷೇಮವಾಗಿ ಹೋಗಿ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಫಸ್ಟ್ ಕೇಳ್ಕೊಳ್ರಿ. ನಿಮ್ಮ ಊರಿಗೆ ಒಳ್ಳೇದಾಗ್ಲಿ, ನಮ್ಮ ಕ್ಷೇತ್ರಕ್ಕೆ ಒಳ್ಳೇದಾಗ್ಲಿ, ದೇಶಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಆ ದೇವರನ್ನ ಕೇಳ್ಕೊಂಬರ್ಲಿ. ಮತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತ ನಮ್ಮ ಮುಖಂಡರಾದಂತ ಕಿರಣ್ ಕುಮಾರ್ ಮತ್ತು ಎಲ್ಲ ನಮ್ಮ ಮುಖಂಡರು.
ತಾಯಂದ್ರು ಒಳ್ಳೇದಾಗ್ಲಿ, ಹೋಗ್ಬನ್ನಿ.
ಇನ್ನು ಮುಂಜಾನೆ ಏಳು ಮೂವತ್ತಕ್ಕೆ ಪ್ರವಾಸ ಶುರು ಮಾಡಿ ಗೊರವನಹಳ್ಳಿ ಲಕ್ಷ್ಮೀ ಕ್ಷೇತ್ರಕ್ಕೆ ಭೇಟಿ ನೀಡಿ ಬೃಹತ್ ತಂಡ ಅಲ್ಲಿ ತಾಯಿ ಲಕ್ಷ್ಮಿಯ ದರ್ಶನ ಪಡೆದು ದೇವರ ಪ್ರಸಾದ ಸ್ವೀಕರಿಸಿದ್ರು. ಇನ್ನು ಕಿರಣ್ ಕುಮಾರ್ ಅವರು ಅಲ್ಲಿನ ಆಡಳಿತ ಮಂಡಳಿ ಅವರನ್ನ ಭೇಟಿ ಮಾಡಿ ಕೆಂಪಾಪುರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಶ್ರೀ ಕ್ಷೇತ್ರಕ್ಕೆ ದೇಣಿಗೆಯಾಗಿ ಐವತ್ತು ಸಾವಿರ ರೂಪಾಯಿಗಳನ್ನ ನೀಡಿದ್ದು ವಿಶೇಷವಾಗಿತ್ತು. ಇನ್ನು ತಾಯಿಯ ದರ್ಶನ ಹಾಗೂ ಪ್ರಸಾದ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ಮಾಡಿದ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ವಾಸುದೇವ್, ಖಜಾಂಚಿ ಆರ್ ಜಗದೀಶ್, ದೇವಸ್ಥಾನದ ಧರ್ಮದರ್ಶಿಗಳಾದ Manjunath G L, Raviraje Aras, Prasad S, Nataraju T R, ವಿಶೇಷ ಅಧಿಕಾರಿಯಾದ ಕೇಶವಮೂರ್ತಿ, ಜನಸಂಪರ್ಕಾಧಿಕಾರಿ ಲಕ್ಷ್ಮಣ್, ಕಾರ್ಯನಿರ್ವಹಣಾಧಿಕಾರಿ ರಂಗಸ್ವಾಮಯ್ಯ ಸೇರಿದಂತೆ ದೇವಸ್ಥಾನದ ಮೂಲ ಸಂಸ್ಥಾಪಕರಾದ ಕಮಲಮ್ಮ ಅಜ್ಜಿಯವರ ಮೊಮ್ಮಗಳು ಶ್ರೀ ಲಕ್ಷ್ಮಿ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಕಿರಣ್ ಕುಮಾರ್ ಹೃದಯಪೂರ್ವಕವಾಗಿ ಅಭಿನಂದಿಸಿದ್ರು. ಇದಾದ ನಂತರ ಮಂದಾರಗಿರಿ ಬೆಟ್ಟಕ್ಕೆ ತೆರಳಿದ ತಂಡ ಅಲ್ಲಿನ ನಿಸರ್ಗದ ಸೌಂದರ್ಯ ಸವಿದು ಉಪಹಾರವನ್ನು ಸ್ವೀಕರಿಸಿದ್ರು. ಸುಮಾರು ನಾನ್ನೂರು ಐವತ್ತು ಜನರ ನಿರ್ವಹಣೆ, ಅವರೆಲ್ಲರಿಗೂ ಊಟದ ವ್ಯವಸ್ಥೆ, ನೂರು ಕಾರುಗಳ ನಿರ್ವಹಣೆ ಸೇರಿದಂತೆ ಎಲ್ಲಿಯೂ ಸಹ ಕಿಂಚಿತ್ತೂ ಲೋಪವಾಗದಂತೆ ಯಾತ್ರೆಯನ್ನ ಆಯೋಜಿಸಿದ್ದು ಕಿರಣ್ ಕುಮಾರ್ ಜವಾಬ್ದಾರಿ ಎಲ್ಲರ ಹುಬ್ಬೇರುವಂತೆ ಮಾಡಿದ್ದಂತೂ ಸುಳ್ಳಲ್ಲ. ಈ ಸುಸಂದರ್ಭ ಪ್ರವಾಸದಲ್ಲಿ ಭಾಗಿಯಾಗಿದ್ದ ಎಲ್ಲರೂ ಸಹ ಕಿರಣ್ ಕುಮಾರ್ ಅವರ ಕಾರ್ಯವೈಖರಿಗೆ ಅಭಿನಂದನೆಗಳ ಮಹಾಪೂರವನ್ನೇ ಹರಿಸಿದ್ರು. ಇನ್ನು ಕಾರ್ಯಕ್ರಮದ ಯಶಸ್ಸಿನ ಸಂತಸವನ್ನ ಹಂಚಿಕೊಂಡ ಕಿರಣ್ ಕುಮಾರ್ ಹೇಳಿದ್ದಿಷ್ಟು.
ಕೆಂಪಾಪುರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಒಂದು ಧರ್ಮ ಸಂರಕ್ಷಣಾ ಒಂದು ಯಾತ್ರೆಯನ್ನು ಆಯೋಜನೆ ಮಾಡಿದ್ದು ಸಂಘದಿಂದ. ಆ ಸಂಘಕ್ಕೆ ಪ್ರವಾಸದ ದಿನ ನಮ್ಮ ಜನಪ್ರಿಯ ಶಾಸಕರಾದ ವಿಶ್ವನಾಥ್ ಸರ್ ಅವರು ಆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಒಂದು ಪ್ರವಾಸದಲ್ಲಿ ನೂರಕ್ಕೂ ಅಧಿಕ ಕಾರುಗಳಲ್ಲಿ ನಾನ್ನೂರ ಐವತ್ತಕ್ಕೂ ಹೆಚ್ಚಿನ ಜನರು ಈ ಪ್ರವಾಸದಲ್ಲಿ ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮದ ಉದ್ದೇಶ ಏನೆಂದರೆ, ಒಂದು ಧರ್ಮವನ್ನು ಉಳಿವಿಗಾಗಿ, ಒಂದು ಧರ್ಮದ ವಿಚಾರವಾಗಿ ನಮ್ಮ ಊರಿನಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಧಾರ್ಮಿಕ ಕಾರ್ಯಗಳನ್ನು ಮಾಡಿಕೊಂಡು ಹಿಂದೆ ಈ ಹಿಂದೆ ಬರ್ತಾ ಇದ್ದೋ. ಈ ಹಿಂದೆ ನಾವು ಕನ್ನಡ ರಾಜ್ಯೋತ್ಸವದ ಒಂದು ಅದ್ಧೂರಿ ಸಮಾರಂಭವನ್ನು ಪೂರ್ಣಗೊಂಡು ನಾವೆಲ್ಲರೂ ಒಂದು ಒಂದು ಧರ್ಮ, ಹಿಂದೂ ಧರ್ಮದ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡಬೇಕು, ನಾವೆಲ್ಲರೂ ಇದೇ ರೀತಿ ಒಗ್ಗಟ್ಟಾಗಿ ಎಂದು ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ತೀರ್ಮಾನ ಮಾಡಿದ್ದೆವು. ಹಾಗೆ ಎಲ್ಲ ಸಂಘದ ಸದಸ್ಯರುಗಳು, ಎಲ್ಲ ನನ್ನ ಕೆಂಪಾಪುರ ಗ್ರಾಮಸ್ಥರು ಇದಕ್ಕೆ ಸಹಕಾರ ಕೊಂಡು ಈ ಭಾನುವಾರ ನಾವು ಈ ಪ್ರವಾಸವನ್ನು ಕೈಗೊಂಡಿದ್ದೆವು. ಇದು ಗೊರವನಹಳ್ಳಿಯ ಮಹಾಲಕ್ಷ್ಮಿಯ ದೇವಸ್ಥಾನಕ್ಕೆ ಭೇಟಿ ನೀಡಿ, ತದನಂತರ ಮಂದಾರಗಿರಿ ಬೆಟ್ಟಕ್ಕೆ ಭೇಟಿ ನೀಡಿ ಆ ಪ್ರವಾಸವನ್ನು ಮಾಡಿದೆವು. ಈ ಪ್ರವಾಸ ಅತ್ಯದ್ಭುತವಾಗಿ ಯಶಸ್ವಿಯಾಗಿದೆ. ಈ ಪ್ರವಾಸಕ್ಕೆ ನಮ್ಮ ಕೆಂಪಾಪುರ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ನನ್ನ ಸಂಘದ ಸದಸ್ಯರುಗಳು, ಗೌರವಾಧ್ಯಕ್ಷರುಗಳು ತುಂಬ ಸಹಕಾರ ನೀಡಿದ್ದಾರೆ. ಅವರಿಗೆ ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮ ತುಂಬ ಕಷ್ಟಕರವಾಗಿತ್ತು. ಅದನ್ನು ಸುಲಲಿತವಾಗಿ ನಡೆಸಿಕೊಂಡ ನಮ್ಮ ಗೌರವಾಧ್ಯಕ್ಷರಾದ ಹೊನ್ನಪ್ಪನವರಿಗೂ ಹಾಗೂ ನನ್ನ ಜೊತೆ ಜೊತೆಯಲ್ಲೇ ಇದ್ದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿದ ಸೋಮಶೇಖರ್ ಹಾಗೂ ವೇಣು, ಮಹಾದೇವ ಸ್ವಾಮಿ, ಅಂಗಡಿ ಚಂದ್ರು, ನಮ್ಮ ಕಾರ್ಯದರ್ಶಿಗಳಾದ ರಾಮಲಿಂಗಪ್ಪ, ಅರುಣ್ ಕುಮಾರ್, ಅಪಾರ್ಟ್ಮೆಂಟ್ ಸಂತೋಷ್ ಹಾಗೂ ಬಾಕ್ಸರ್ ಮಹಾದೇವ್, ಉಮೇಶ್ ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇದ್ದು ಈ ಕಸಘಟ್ಟಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸಂಧ್ಯಾ ಹಾಗೂ ಮಂಜುಳಾ ಮಹೇಂದ್ರ ಅವರಿಗೂ, ವೆಂಕಟೇಶ್ ಮೂರ್ತಿಯವರಿಗೂ ಹಾಗೂ ಇನ್ನೂ ನನ್ನ ಕೆಂಪಾಪುರ ಗುರು ಹಿರಿಯರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿ ಎಲ್ಲರಿಗೂ ನಮಸ್ಕಾರವನ್ನು ತಿಳಿಸ್ತೇನೆ.
ಕೆಂಪಾಪುರದ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಒಂದು ದಿವಸ ವಿನೂತನ ಪ್ರವಾಸವನ್ನು ಆಯೋಜಿಸಲಾಗಿರುತ್ತು. ಅದರಲ್ಲಿ ಸಂಘದ ಕಾರ್ಯದರ್ಶಿಗಳು, ಖಜಾಂಚಿಗಳು, ಗೌರವ ಅಧ್ಯಕ್ಷರು ಮತ್ತು ಕಿರಣ್ ಕುಮಾರ್ ನಮ್ಮ ಸ್ನೇಹಿತನಾದ ಒಟ್ಟಿಗೆ ಕೂಡಿ ಒಂದು ದಿವಸ ಪ್ರವಾಸವನ್ನು ಕೈಗೊಂಡಿದ್ದು. ಇಲ್ಲಿಂದ ಗೊರವನಹಳ್ಳಿ ದೇವಸ್ಥಾನ ಮಂದಿರವನ್ನು ಪ್ರ ದರ್ಶನ ಮಾಡಿ, ತಾಯಿಯ ದರ್ಶನ ಮಾಡಿ ಮತ್ತು ಅನ್ನಪ್ರಸಾದ ತೀರಿಸಿ ನಮ್ಮ ಕ್ಷೇಮಾಭಿವೃದ್ಧಿ ಸಂಘದಿಂದ ಟ್ರಸ್ಟಿಗೆ ಐವತ್ತು ಸಾವಿರ ದೇಣಿಗೆಯನ್ನು ನೀಡಿರುತ್ತೇವೆ. ನನ್ನ ಸಂಘ, ನನ್ನ ಗ್ರಾಮಸ್ಥರು ಮತ್ತು ನನ್ನ ಸಹೋದರರು ಎಲ್ಲರೂ ಬಂದು ನನಗೆ ಈ ಒಂದು ದಿನ ಪ್ರವಾಸವನ್ನು ಯಶಸ್ವಿಗೊಳಿಸೋದಕ್ಕೆ ನನ್ನ ಅಭಿನಂದನೆಗಳು ಸಲ್ಲಿಸುತ್ತೇನೆ.
ಕೆಂಪಾಪುರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇದರ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಕಿರಣ್ ಕುಮಾರ್ ಹಾಗೂ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಎಸ್ ಆರ್ ವಿಶ್ವನಾಥ್ ರವರ ಅಧ್ಯಕ್ಷತೆಯಲ್ಲಿ ಈ ಒಂದು ಒಂದು ದಿನದ ಧರ್ಮ ಸಂರಕ್ಷಣಾ ಕಾರ್ಯಕ್ರಮವನ್ನ ನಮ್ಮ ಕೆಂಪಾಪುರದ ಜನತೆ ಹಮ್ಮಿಕೊಳ್ಳಲಾಗಿತ್ತು. ನೂರಾರು ಕಾರುಗಳಲ್ಲಿ ಸುಮಾರು ನಾನ್ನೂರು ನಾನ್ನೂರೈವತ್ತು ಜನ ಒಂದು ದಿನದ ಧರ್ಮರಕ್ಷಣಾ ಯಾತ್ರೆಯನ್ನ ಕೈಗೊಂಡು ಬಹಳ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ. ಈ ಒಂದು ಯಾತ್ರೆ ಅಂತಕ್ಕಂಥದ್ದು ಜನಕ್ಕೆ ಒಂದು ಒಗ್ಗಟ್ಟಿನ ಮಂತ್ರವನ್ನ ಹೇಳ್ಕೊಟ್ಟಿದೆ. ನಾವೆಲ್ಲರೂ ಕೂಡ ಹೀಗೇನೆ ಮುಂದೆ ಕೂಡ ಒಗ್ಗಟ್ಟಾಗಿ ಉತ್ತಮವಾಗಿರ್ತಕ್ಕಂಥ ಜೀವನವನ್ನ ಇದೇ ರೀತಿಯಾಗಿ ಅಣ್ಣ ತಮ್ಮಂದಿರ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಒಂದು ಅಂಶವನ್ನ, ನಮ್ಮ ಧರ್ಮವನ್ನ ರಕ್ಷಿಸಬೇಕು ಅಂತಕ್ಕಂಥ ಅಂಶವನ್ನ ಇದರಲ್ಲಿ ಹೇಳ್ಕೊಳ್ಳಲಾಗಿದೆ. ಇದು ನಮ್ಮೆಲ್ಲರಿಗೂ ಕೂಡ ಬಹಳ ಸಂತೋಷವಾಗಿರ್ತಕ್ಕಂಥ ವಿಚಾರ ಆಗಿದೆ.
ಒಟ್ನಲ್ಲಿ ಮಾಜಿ ಅಧ್ಯಕ್ಷ ಕಿರಣ್ ಕುಮಾರ್ ಅವರ ದೂರದೃಷ್ಟಿ ಹಾಗೂ ಕೆಂಪಾಪುರ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷರಾದ ಹೊನ್ನಪ್ಪ, ಉಪಾಧ್ಯಕ್ಷರಾದ ರುದ್ರೇಶ್, ಕಾರ್ಯದರ್ಶಿಯಾದ ರಾಮಲಿಂಗಪ್ಪ, ಸೋಮಶೇಖರ್, ಅರುಣ್ ಕುಮಾರ್, ವೇಣು, ಮಹದೇವಸ್ವಾಮಿ, ಉಮೇಶ್, ಶಶಿ, ಮಧು, ಬಾಕ್ಸರ್ ಮಹದೇವ್, ಅಪಾರ್ಟ್ಮೆಂಟ್ ಸಂತೋಷ್, ಮತೀಶ್, ಡಿಬಿ ಮಂಜುನಾಥ್, ಸೋಮಣ್ಣ, ಅಂಗಡಿ ಚಂದ್ರು, ಮಂಜುಳಾ ಮಹೇಂದರ್, ಸಂಧ್ಯಾ ದೇವರಾಜ್, ವೆಂಕಟೇಶ್ ಮೂರ್ತಿ, ಕುಂಬಾರಳ್ಳಿ ಆನಂದ್, ತಮ್ಮೇನಹಳ್ಳಿ ವೆಂಕಟೇಶ್, ಮಂಜುನಾಥ್, ಬ್ಯಾಲದಕೆರೆ ವೆಂಕಟೇಶ್ ಸೇರಿದಂತೆ ಹತ್ತಾರು ಮುಖಂಡರು, ಹಿರಿಯ ಗ್ರಾಮಸ್ಥರ ಸಹಕಾರದಿಂದ ಈ ಒಂದು ದಿನದ ಧರ್ಮ ಸಂರಕ್ಷಣಾ ಪ್ರವಾಸ ಯಾತ್ರೆಯು ಅದ್ಧೂರಿಯಾಗಿ ಸಂಪನ್ನಗೊಂಡಿತು.
ಎತ್ತಿದಾಗ ಚೇರ ಗಡಿ ಮುತ್ತಿದಾಗ ಕೊಂದ ಕನ್ನಡದ ಈ ಸೀಮೆಗೆ ಶಿವ ನೀಡಿದ ವರವೋ.
ಜಯಂತ ಬಸವರಾಜ್ ಜೊತೆ ಕ್ಯಾಮರಾಮ್ಯಾನ್ ಪುರುಷೋತ್ತಮ್ ಪಾವಗಡ.